ನಮಸ್ಕಾರ, ನಾನ್ ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ವಿಶ್ವವಿಖ್ಯಾತ ಮೈಸೂರು Dasara ಆರಂಭಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಹಾಗೆ ಇತ್ತೀಚೆಗೆ 21ನೇ ತಾರೀಕು ವೀರಣ್ಣ ಹೊಸಳ್ಳಿಯಿಂದ ನಮ್ಮ ಗಜ ಪಯಣ ಆರಂಭವಾಯಿತು. ಅಲ್ಲಿಂದ ಆನೆಗಳು ನೇರವಾಗಿ ಮೈಸೂರಿನ ಅರಣ್ಯ ಭವನಕ್ಕೆ ತಲುಪಿ ಅಲ್ಲಿ ಒಂದೆರಡು ದಿನ ರೆಸ್ಟ್ ತಗೊಂಡು ಈಗ ನೇರವಾಗಿ ಅರಮನೆ ಅಂಗಳಕ್ಕೆ ತಲುಪಿವೆ. ಸ್ನೇಹಿತರೆ, ಅಲ್ಲಿ ಒಂದು ಆನೆಗಳ ಒಂದು ಆರೋಗ್ಯವನ್ನು ಹಾಗೆ ಆನೆಗಳ ತೂಕವನ್ನು ಇತ್ತೀಚೆಗೆ ಪರೀಕ್ಷೆ ಮಾಡಲಾಯಿತು. ಹಾಗಾದರೆ ಯಾವ ಆನೆ ಎಷ್ಟು ಕೆಜಿ ಇದೆ, ನಮ್ಮ ಅಂಬಾರಿ ಆನೆ ಅಭಿಮನ್ಯು ಎಷ್ಟು ಕೆಜಿ ಇದ್ದಾನೆ, ಮತ್ತು ನಮ್ಮೆಲ್ಲರ ಪ್ರೀತಿಯ ಭೀಮ ಎಷ್ಟು ಕೆಜಿ ಇದ್ದಾನೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಸ್ನೇಹಿತರೆ, ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಈ ಒಂದು ಮೊದಲ ಹಂತದಲ್ಲಿ ವಿವಿಧ ಆನೆ ಶಿಬಿರಗಳಿಂದ 9 ಆನೆಗಳು ಮೈಸೂರಿಗೆ ಆಗಮಿಸಿವೆ. ಇದರಲ್ಲಿ ಫಸ್ಟ್ ನೇಮ್ ಬರ್ತಕ್ಕಂಥವ್ರು ಯಾರು ಅಂತಂದ್ರೆ ನಮ್ಮ ಅಭಿಮನ್ಯು. ಸ್ನೇಹಿತರೆ, ಅಭಿಮನ್ಯುಗೆ ಈಗ 58 ವರ್ಷ. ಹಾಗಾದ್ರೆ ಇವನ ತೂಕ ಅಂತ ನಾವು ನೋಡೋದಾದ್ರೆ 5680 ಕೆಜಿ ಇದ್ದಾರೆ. ಸ್ನೇಹಿತರೆ, ಇದಾದ ನಂತರ ಸೆಕೆಂಡ್ ಪ್ಲೇಸಲ್ಲಿ ಬರ್ತಕ್ಕಂಥವ್ರು ಯಾರು ಅಂತಂದ್ರೆ ವರಲಕ್ಷ್ಮಿ. ಸ್ನೇಹಿತರೆ, ವರಲಕ್ಷ್ಮಿಗೆ ಈಗ 68 ವರ್ಷ. ಇವರ ತೂಕ 3495 ಕೆಜಿ ಇದ್ದಾನೆ. ಇನ್ನು ಅದೇ ರೀತಿಯಾಗಿ 2 ವರ್ಷಗಳಿಂದ ಈ ಒಂದು ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಪಟ್ಟದ ಆನೆಯಾಗಿ ತನ್ನ ಜವಾಬ್ದಾರಿಯನ್ನ ನಿರ್ವಹಿಸಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಭೀಮ ಎಷ್ಟು ಕೆಜಿ ಇದ್ದಾನೆ ಅಂತಂದ್ರೆ 4945 ಕೆಜಿ. ಸ್ನೇಹಿತರೆ, ನಮ್ಮ ಭೀಮನಿಗೆ ಈಗ 24 ವರ್ಷ. ನೆನಪಲ್ಲಿ ಇಟ್ಕೊಳ್ಳಿ, ಇನ್ನೊಂದು 2 ವರ್ಷಕ್ಕೆ ನಮ್ಮ ಭೀಮ ಯಾವ ಮಟ್ಟಕ್ಕೆ ಬೆಳೆದಿರ್ತಾನೆ ಅಂತ. ಸ್ನೇಹಿತರೆ, ಈಗೂ ಒಂದು ದೇವರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನಮ್ಮ ಭೀಮನ ಮೇಲೆ ಯಾರ ಕಣ್ಣು ಕೂಡ ಬೀಳದೇ ಇರಲಿ, ಅವನ ಜೀವನ ಪೂರ್ತಿ ನಮ್ಮಲ್ಲೇ ಇರಲಿ, ಅವನು 100 ವರ್ಷ ಚೆನ್ನಾಗಿರ್ಲಿ ಅಂತ ಸ್ಪೆಷಲ್ ಆಗಿ ಬೇಡ್ಕೊಳ್ತೀನಿ. ಈ ಒಂದು ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಪಟ್ಟದ ಆನೆಯಾಗಿ ತನ್ನ ಜವಾಬ್ದಾರಿಯನ್ನ ನಿರ್ವಹಿಸಿರ್ತಕ್ಕಂಥ, ಹಾಗೆ ಮುಂದಿನ ಅಂಬಾರಿ ಆನೆ ಅಂತಾನೆ ಬಿಂಬಿತವಾಗಿರ್ತಕ್ಕಂಥ ನಮ್ಮ ಧನಂಜಯನ ತೂಕ 5150 kg. ಸ್ನೇಹಿತರೆ, ಇದಾದ ನಂತರ ಇದೇ ಮೊದಲ ಬಾರಿಗೆ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಏಕಲವ್ಯ ಎಷ್ಟು kg ಇದ್ದಾನೆ ಅಂತಂದ್ರೆ 4750 kg ಇದ್ದಾನೆ. ಸ್ನೇಹಿತರೆ, ಇನ್ನ ಅದೇ ರೀತಿಯಾಗಿ ನಮ್ಮ ಗೋಪಿಗೆ ಈಗ 44 ವರ್ಷ, ಇವನ ತೂಕ 4970 kg. ಸ್ನೇಹಿತರೆ, ಇದಾದ ನಂತರ ಮತ್ತೊಂದು ಆನೆ ಯಾವುದು ಅಂತಂದ್ರೆ ಲಕ್ಷ್ಮಿ. ಸ್ನೇಹಿತರೆ, ಲಕ್ಷ್ಮಿ ಈಗ ಇರ್ತಕ್ಕಂಥ ತೂಕ ಅಂತ ನಾವು ನೋಡೋದಾದ್ರೆ 2480 kg ಇದ್ದಾರೆ. ಇವ್ರು ಸ್ವಲ್ಪ ತೂಕ ಜಾಸ್ತಿ ಆಗ್ಲೇಬೇಕಾಗ್ತದೆ. ಸ್ನೇಹಿತರೆ, ಇದಾದ ನಂತರ ಬರ್ತಕ್ಕಂಥವ್ರು ಯಾರು ಅಂತಂದ್ರೆ ಮಿಸ್ಟರ್ ಕಂಜನ್. ಸ್ನೇಹಿತರೆ, ಕಂಜನ್ ಒಟ್ಟು ತೂಕ ಅಂತ ನಾವು ನೋಡೋದಾದ್ರೆ 4515 kg. ಸ್ನೇಹಿತರೆ, ಇದಾದ್ಮೇಲೆ ಕಡೆಯ ಸ್ಥಾನದಲ್ಲಿ ಬರ್ತಕ್ಕಂಥ ಆನೆ ಯಾವುದು ಅಂತಂದ್ರೆ ಮಿಸ್ಟರ್ ರೋಹಿತ್. ಸ್ನೇಹಿತರೆ, ಇವನ ತೂಕ 3625 kg. ಸ್ನೇಹಿತರೆ, ಇದು ಏನು ಅಂತಂದ್ರೆ ಈ ಬಾರಿ ದಸರಾದಲ್ಲಿ ಭಾಗಿಯಾಗ್ತಕ್ಕಂಥ ಆನೆಗಳ ಒಟ್ಟು ತೂಕ. ಒಟ್ಟಾರೆಯಾಗಿ ಏನು ಅಂತಂದ್ರೆ ನಮ್ಮೆಲ್ಲ ಆನೆಗಳು ತುಂಬಾ ಸದೃಢವಾಗಿದೆ, ತುಂಬಾ ಆರೋಗ್ಯವಾಗಿದೆ. ಹಾಗೆ ನಮ್ಮ ಅಂಬಾರಿ ಆನೆ, ನಮ್ಮ ಅಭಿಮನ್ಯು ಕೂಡ ಕಳೆದ ದಸರಾಗಿಂತ ಈ ಬಾರಿ ತೂಕ ಹೆಚ್ಚಾಗಿದೆ. ನಮ್ಮ ಭೀಮಾ ಕಳೆದ ದಸರಾದಲ್ಲಿ 4600 kg ಇದ್ದ, ಈಗ 4945 kg. ಈ Dasara ಮುಗಿಯೋಷ್ಟರಲ್ಲಿ ಏನಿಲ್ಲ ಅಂತಂದ್ರು 5200 kg ಹಾಗೆ ಆಗಿರ್ತಾನೆ. ಜಸ್ಟ್ ನೆನಪಲ್ಲಿ ಇಟ್ಕೊಳ್ಳಿ. ಅಗೈನ್ ಯಾವ ಆನೆಗಳು ಬಂದರೂ ಕೂಡ ನಮ್ಮ ಅರ್ಜುನನ ನೆನಪು ಸದಾಕಾಲ ನಮಗೆ ಕಾಡ್ತಾ ಇರುತ್ತೆ. We miss you Arjuna. ಹಾಗೆ ಎಲ್ಲ ಆನೆಗಳ ಕಾಪಾಡು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ.